ಪೂರಾ ಮೈ ಎಲ್ಲ ನಮ್ಮ ಚಸ್ಮಾ ಎಲ್ಲ ಬ್ಲರ್ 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 ಆಗ್ಯಾವು. ಆ ಇತ್ತಿನ ಹೂ ನೋಡಿ ಹೆಂಗಾಗ್ಯಾವು. ಆಫ್ಟರ್ ಸ್ವಲ್ಪ ಮುಗಿಸಿ ಈಗ ಸ್ವಲ್ಪ ರೆಸ್ಟ್ ಹೋಗ್ಬೇಕು.
ಸೊ ಅಂತೂ ಇಂತೂ ನಾವು ಸ್ನೋ ಸಿಟಿ ಮುಗ್ಸ್ಕೊಂಡು ಬಂದೀವಿ. ಸ್ನೋ ಸಿಟಿ ಒಳಗೆ ಹೇಳ್ದಂಗೆ forty five minutes minus six degree Celsius maintain ಮಾಡಿದ್ರು. ಎಂಜಾಯ್ಮೆಂಟ್ ಆಗ್ತದೆ. ಟೂ ಸ್ಟೆಪ್ಸ್ ಅದ ಅಲ್ಲಿ ನಿಮ್ಗೆ ಸ್ಲೈಡಿಂಗ್ ಮಾಡಕ್ಕೆ. ಇದೇ ಐತೆ ನೋಡ್ರಿ, ಪೂರಾ ದೊಡ್ಡದದ ಇದು. ಕಣ್ಣು ಎಂಟೈರ್ ತೊಗೊಂಡ್ಬಿಟ್ಟಾರ ಅವರು. ಒಂದು ದೊಡ್ಡ ವೈಟ್ ಬೋರ್ಡ್ ಗತೆ ಎಲ್ಲರಿಗೆ ಬಂದವ್ರಿಗೆ ಸತಿ ಸ್ನೋ ಸಿಟಿ ಕಾಣಲಿ ಅಂತೇಳಿ. ಇದು ನಾವು ಸೆಕೆಂಡ್ ಟಿಕೆಟ್ ಕೊಂಬದಾಗ ಆಫರ್ ತೊಗೊಂಡಿದ್ದಂದ್ರೆ ಮಿರರ್ ಇಮೇಜ್ ಅಂತೇಳಿ. Mirror image aquarium plus snow city ಸೇರಿ five fifty five per person. ಇದು ವೀಕ್ ಡೇಸ್ ಒಳಗೆ. ಒಳಗೆ ಎಂಟ್ರಿ ಆಗೊಂಡ್ರಿ ಮಿರರ್ ಇಮೇಜ್ ಒಳಗೆ. ಅವ್ರು ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ, ಮಿರರ್ ಮುಟ್ಬಾರ್ದು, ಗಲೀಜು ಮಾಡಬಾರ್ದು, ತಿನ್ನಬಾರ್ದು, ಉಗುಳ್ಬಾರ್ದು ಏನು ಅಂತೇಳಿ. ಯಾಕಂದ್ರೆ ಒಂದು ಸಲ ಏನಾದರೂ ನೀ ತಿಂದು ಉಗುಳಿದೆಪ್ಪ ಅಂತಂದ್ರೆ ಅದು ಹೊಲಸು ಎದ್ದು ಬಿಡ್ತಾವೆ. ಅದನ್ನು ಕ್ಲೀನ್ ಮಾಡೋಕೆ ಮಾತ್ರ
ಎರಡು ಜಸ್ಟೇ ಮುಟ್ಟುತ್ತಾ ಹೋಗ್ಬೇಕು, ಇನ್ಸ್ಟ್ರಕ್ಷನ್ ಕೊಟ್ಟಾರ. ಸಿ, ಯಾವ ಎಕ್ಸಿಟ್ನು ಗೊತ್ತಾಗಲ್ಲ. ಇದು ಮಿರರು, ಮಿರರ್ ಮುಟ್ಟಿದ್ರೆ ಹೊಲ್ಸಕ್ಕವು. ಸಿ, ಗೊತ್ತಾಗಲ್ಲ ಹೆಂಗೆ ಹೋಗ್ಬೇಕು ಅಂತೇಳಿ ಗೊತ್ತಾಗಲ್ಲ. I think ಇದನ್ನು ಹೋಗ್ಬೋದು, ಬಟ್ ಇಲ್ಲಿ ಮಿರರ್ ಗಪ್ ಐತಿ. ಸೊ ಅದ್ರ ದನ್ ದನ್ ಹೋದ್ರೆ ಏನು ಇಂಪಾರ್ಟ್ ಅಂದ್ರೆ ಕಿಮ್ಮತ್ತಿರಲ್ಲ. Just you feel yourself, will get the thing. ಇದು ಮಿರರ್, ಇದು ಮಿರರ. ದಾರಿ ಕಾಣದಾಗಿದೆ ರಾಘವೇಂದ್ರನೇ ರಾಘವೇಂದ್ರನೇ ಹಾಡಾಡೋದು. ಈಗ ಇಲ್ಲಿ ಬರ್ತೈತಿ, ಹಿಂಗೂ ಬರುತ್ತಾ, ಹಿಂಗೂ ಬರ್ತೈತಿ. But will I will go like this. No, ಅಲ್ಲಿಲ್ಲ ದಾರಿ, ಈ ಕಡೆ ಹೋಗುದು. ಇಲ್ಲ, ನಾ ಅವರ್ಸ್ ಇನ್ನು ಹೋದೆ ನಾನು. ಒಂದು ಸೆಷನ್ ಮುಗೀತು. ಜಸ್ಟ್ ಫಾರ್ ಸೇಕ್ ಆಫ್ ಒಂದು ಮೂವತ್ತು ಸೆಕೆಂಡ್ ಇತ್ತು ಅದು ಆಟ ಬರ್ಬೋದಾಗಿತ್ತು. ಬಟ್ ಒಂದು ಫೀಲ್ ಇರಲಿ ಅಂತ ಹೇಳಿ ನಾನು ಸ್ವಲ್ಪ ಬಂದೆ. ಯಾಕಂದ್ರೆ ನನಗೆಲ್ಲ ಅಡ್ಡೇಟ್ ಬಿಡೋ ಭಾಳ, ಅಡ್ಡೇಟ್ ಬಿಡೋ ಭಾಳ. ನಾವು ಸಿ ಸ್ಕ್ವಿಡ್ ಗೇಮ್ ಗೊತ್ತಾ? ಸ್ಕ್ವಿಡ್ ಗೇಮ್, ಸ್ಕ್ವಿಡ್ ಗೇಮ್ ನೋಡ್ರಿ ಇದು. Squid game, Squid Game, Squid Game, Squid Game. Tiles on the wall. ಯಾರ ಏನೋ. ಸೊ I think ಇಲ್ಲಿ ನಮ್ದು ಹರಿದ ಹನ್ನೆರಡು ಹೋಗುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಇಲ್ಲಿ ಪೂರಾ ಹಿಂಗ ರಿವಾಲ್ವ್ ಐತಿ. ಏನಾಯ್ತಣ್ಣ ಒಳಗೆ? ಸೊ ನಾ ಏನ್ ಅನ್ಕೊಂಡಿದ್ದೆಪ್ಪ ಅಂತಂದ್ರೆ ಎಲ್ಲ ನಂದು ಟಾಕಿ ಡೀಲ್ ಆಗತ್ತಂತ ಮಾಡಿದ್ದೆ. ಬಟ್ ಇನ್ಫಾರ್ಮೇಶನ್ ಸಿಕ್ಕಿದ್ಮ್ಯಾಗ ಗೊತ್ತಾದ್ದು. ಬ್ಯಾಂಕಿ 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 ಬ್ಯಾಂಕಿ. ಸೊ ನೋಡ, ಹಿಂಗ ರೊಟೇಟ್ ಹಾಕಿರ್ತೈತಿ. ನಾವು ನಡ್ಬಾರ್ಕ್ ಹಿಂಗ ಹೋಗೋದು, ಈ ವೇದ ಹೋಗೋದು. ಆದ್ರೆ ಒಂದು ಫೀಲ್ ಕೊಡ್ತಾ ಇಲ್ಲ ನೋಡ್ರಿ. You will feel very comfort, you will feel very feel. I think ನೀವು ಮಾಡ್ಬೋದು, ಅದ್ರಾಗೇನಿಲ್ಲ. So end of the era.
ನೀರು ಬೇಕಂದ್ರೆ ನೀರು ಕುಡಿಬೋದು, normal water, cold water, hot water, mix water, everything. Mirror Image ಕಥಾಮ್. ಇನ್ನೊಂದು ಐದು ನೋಡ್ರಿ, ಇದು mirror image, snow world plus aquarium ಏನು ನೋಡಿದ್ವಲ್ಲ, ಇವು ಮೂರು ಕಾಂಬೋ ಸೇರಿ ಸಿಕ್ಸ್ಟೀನ್ ಫಿಫ್ಟಿ, ಇದು ಫೈವ್ ಫಿಫ್ಟಿ ಒಬ್ಬರಿಗೆ. ನೀವು ನೋಡ್ಕೋಬೋದು ಬೇಕಪ್ಪ ಅಂತಂದ್ರೆ. ಇದು ಎಂಟ್ರಿ. ಆಗಲ್ಲ ಇಲ್ಲೇನು ಎಂಟ್ರಿ ಬಂದೇವಲ್ಲ, ಇದು ಎಂಟ್ರಿ. ಇದು ಬಾಜುನೇ ಎಕ್ಸಿಟ್. One plus one. ಏ ಅಲ್ಪ ಬ್ಯಾಡ ಬೇಡಪ್ಪ, ಅದು ಆಡಿ ಎಲ್ಲ ಜಾತ್ರೆ ಗಾಡಿ. ಸೇತುವೆದಾಗ ಹತ್ತಿದ್ವಿ. ನಮ್ಮ ಅಣ್ಣ ನಾನು ಹತ್ತಿದ್ ನೋಡಿ, ನಮ್ಮ ಅಣ್ಣನ ನೋಡಿ ಅಂಜ್ಬಿಟ್ಲಕ್ಕಿ, ಎಲ್ಲಿ ಹರಿದ್ಗಿರ್ದ ನಿಮ್ಮ ಅಂತೇಳಿ. ಆ ಲೆವೆಲಿಗೆ ಕುಣಿದ್ವಿ ಅದ್ರ ಮ್ಯಾಗ. ಬಟ್ ಎಲ್ಲಿ ಈ ಕ್ಯಾಬ್ ಬುಕ್ ಮಾಡೋನು. ಸೊ this is snow ಎಲ್ಲ ದಂಡ.